ಇಡೀ ಕರ್ನಾಟಕದ ಜನತೆ ಯಾರ್ಯಾರು ನನಗೆ ಓಟ್ ಹಾಕಿರಿ, ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮ್ಯಾಗ ಹಂಗೆ ಇರ್ಲಿ ರೀ.
ಓಕೆ ಸರ್,
ಆ, ಹೇಳಕ್ ಇಷ್ಟಪಡ್ತೀನಿ.
ಬಿಗ್ ಬಾಸ್ ವಿನ್ ಆಗ್ತೀವಿ ಅಂತಂದು ಏನಾದ್ರು ಅನ್ಕೊಂಡಿದ್ರ?
ಎಲ್ಲಿ ಅನ್ಕೊಂಡು ಹೋಗಿದ್ದೆ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ.
ಹ್ಮ್.
ಅದು ಅಲ್ಲಿ ಹೊಂದ್ಕೊಂಡು ನಮ್ಮ ದೋಸ್ತನ್ ಕೂಟ್ ನಾನು ಅಲ್ಲಿ ಇಷ್ಟು ದಿನ ಇರಕ್ಕಾಗ ನಮ್ಮ ದೋಸ್ತನ ರೀ, ಅವ ನನಗೆ ಕೂಟ ಚಲೋ ಹೊಂದ್ಕೊ ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಕಿತ್ತು. ಅವ ನನ್ ಕೂಡಿ ಸ್ವಲ್ಪ ಚಲೋ ಆಗಿಂದಾಗ ಸ್ವಲ್ಪ ಅಲ್ಲಿ ಮಟ್ಟ ಹೋದ್ರಿ.
ಈಗಿನ ಈಗಿನ ಜನ್ರೇಷನ್ ಒಳಗ ಮೊಬೈಲ್ ಬಿಟ್ಟಿರೋದೇ ದೊಡ್ಡ ಇದು ಅಂತ, ಅದು ನೂರ ಇಪ್ಪತ್ತು ದಿನ ಮೊಬೈಲ್ ಬಿಟ್ಟಿದ್ರಿ, ಅದ್ರದ್ದು ಅನುಭವ ಹೆಂಗಿತ್ತು?
ಹಾ, ಕನಸ್ನ್ಯಾಗ ಬರ್ತಿತ್ತು ಮೊಬೈಲ್, ಬಂದ್ ನೋಡ್ತೀನಿ ನನ್ ಮೊಬೈಲ ಅಂತೇಳಿ, ಆ ತರ ಐತ್ರಿ.
ಹಾ.
ಆದ್ರ ಅಲ್ಲಿರೋದು ಚಲೋ ಅಣ್ಣ, ಯಾವ ಜಂಜಾಟ ಇಲ್ಲ, ಏನ್ ಆರಾಮ್
ಬರ್ರಿ sir, sir time please please please.
sir time ಹಾಕಿದ್ರಿ
ಆರಾಮ್.
ಬನ್ನಿ ಹನುಮಂತ ಅವ್ರೆ, ಆಮೆಗತ್ತ ಹೋಗಿ ಮೊಲದ ತರ ಓಡಿ ಬಂದು ಗೆದ್ದು ಬಂದಿರಿ. ಜೊತೆಗೆ ಈ ಎರಡು ರೆಕ್ಕೆಗಳನ್ನು ತಗೊಂಡ್ಬಂದಿರಿ. ಈ ಎರಡು ರೆಕ್ಕೆಗಳು ನಿಮ್ಗೆ ಎಷ್ಟು ಶಕ್ತಿ ಕೊಟ್ಟಿದೆ?
ನಮ್ಮ ತಣ ಈ ಕಡೆ
ಭಾಳ ಖುಷಿ ಆಗತೈತ್ರಿ. ನಾನು ಗೆಲ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ, ಒಟ್ಟ ಗೆದ್ದೀನಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಗೆದ್ದೀನಿ, ಭಾಳ ಖುಷಿ ಆಗತ್ತೆ.
ಬಿಗ್ ಬಾಸ್ ಬಂದೀನ್ರಿ, ಬಿಗ್ ಬಾಸ್ ಬಂದೀನ್ರಿ ಅನ್ಕೊಂತಾನೆ ಗೆದ್ದು ಬಂದ್ರಿ.
ಹ್ಮ್
ಈ ಉಳ್ದವ್ರಿ ರಜತ್ ಆಗ್ಲಿ ಇವರೆಲ್ಲ ನಿಮ್ ಬಗ್ಗೆ ಬಹಳ ಕಾಂಪೀಟ್ ಕೊಡಕ್ ಪ್ರಯತ್ನ ಮಾಡ್ತಿದ್ರು. ಆದ್ರೂ ಕೂಡ ನೀವು ಅವ್ರನ್ನ ನಯವಾಗೆ ಹಿಂದಕ್ಕೆ ದಬ್ಬಿ ಬಂದ್ರಿ. ಏನ್ ಅನ್ಸುತ್ತೆ?
ಏನಿಲ್ಲ, ಅವ್ರ ಆಟ ಅವ್ರು ಆಡಕತ್ತಿದ್ರು, ನನ್ನ ಆಟ ನಾ ಆಡಿದೆ. ಮತ್ತ ಆಟ ಅಂದ ಕೂಡ್ಲೆ ಅವ್ರ ಹಂಗ ಇರೋದಲ್ಲ, ಹಂಗಾಗಿ ಚಲೋ ಆಟ ಆಡಿ ಬಂದೆ ಅಷ್ಟ, ಮತ್ತೇನಿಲ್ಲ.
ಹ್ಮ್ ದೋಸ್ತ ದೋಸ್ತ ಅನ್ಕಂತಾನೆ ಧನರಾಜ್ ಅವ್ರನ್ನ ಫಿನಾಲೆಗೆ ಇದು ವೋಟಿಂಗ್ ಇದು ನಾಮಿನೇಟ್ ಮಾಡಿದ್ರಿ. ಅವ್ರು ಆದ್ರೂ ಕೂಡ ಬೇಜಾರಾಗ್ಲಿಲ್ಲ. ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್. ಧನರಾಜ್ ಬಗ್ಗೆ ನೀವು ಹೇಳೋದಾದ್ರೆ ಮನೆ ಬಗ್ಗೆ
ಆ ಧನರಾಜ್ ಒಳ್ಳೆ ದೋಸ್ತ ರೀ, ಅದ ಒಳ್ಳೆ ಮನಸ್ಸಿರಂತ ವ್ಯಕ್ತಿ ಆತ.
ಈ ಕಡೆ
ನಂದ ಒಂದು ಒಳ್ಳೆ ಬಾಂಧವ್ಯ ಐತ್ರಿ ಬಿಗ್ ಬಾಸ್ ಮನ್ಯಾಗ, ಒಳ್ಳೆ ದೋಸ್ತ್ ರೀ. ಅವನ ಬಗ್ಗೆ ಹೇಳಾಕ ಮಾತುಗಳ ಬರಲ್ಲ ಅಂತ ದೋಸ್ತ.
ಆ ದೋಸ್ತನ ಬಗ್ಗೆ ಒಂದ್ ಹಾಡು ಹೇಳ್ರಿ, ಒಂದ್ ಸಾಲ್ ಒಂದ್ ಸಾಲ್ ಒಂದ್ ಸಾಲ್ ಹೇಳ್ರಿ ಆ ದೋಸ್ತನ್ ಬಗ್ಗೆ ಒಂದ್ ಸಾಲ್.
ಅಲ್ಲಿ
ಚಿಂತೆ ಬೇಡ, ತಲೆನೋವು ಬೇಡ.
ಹ್ಮ್ ಆ ದೋಸ್ತಿಗೆ ಖುಷಿ ಆಗಂಗ್ ಒಂದ್ ಹಾಡು, ಅದ್ ನಿಮ್ ಧನರಾಜ್ ಖುಷಿ ಆಗಂಗ್ ಒಂದ್ ಹಾಡು.
ದೋಸ್ತಾಗ ನಾನು ಅಲ್ಲಿ ಬಿಗ್ ಬಾಸ್ ಮನ್ಯಾಗ ಅವ ಏನಾರ ಬೇಜಾರಾದಾಗ ಹಾಡ್ತಿದ್ದೆ. ಆ, ಚಿಂತಿ ಮಾಡಬೇಡ ದೋಸ್ತ, ಹನುಮಂತ ಇರುತ್ತಾನ, ತಲೆನೋವು ಬ್ಯಾಡ, ಚಿಂತಿ ಬ್ಯಾಡ, ತಲೆನೋವು ಬ್ಯಾಡ, ಆರಾಮ ಇರೋಣ ಅಂತೇಳಿ ಹೇಳ್ತಿದ್ದೆ ಸರ್.
ಚಿಂತೆ ಬೇಡ, ತಲೆ ಇನ್ನೊಮ್ಮೆ ಹೇಳ್ಬಿಡು, ಫಸ್ಟ್ ಒಂದು ಹೇಳ್ಬಿಡು.
ಅದ ಭಾಳ ಮಿಸ್ ಮಾಡ್ಕೊಳಕ್ತ ಬಿಗ್ ಬಾಸ್ ಮನಿಯಿಂದ. ಈಗ ಬಂದೊಂದ್ ನಾಲ್ಕೈದು ದಿನ ಆತ, ಆ, ಒಂಥರ ಮನ್ಸಿಗೆ ಭಾಳ ಭಾಳ ರೀ, ಭಾಳ ರೀ.
ಎಷ್ಟ್ ಮಿಸ್ ಮಾಡ್ಕೋತಿದ್ರಿ? ಬಾಳ್ ನೆನಪ ಆತ ದೋಸ್ತ.
ಹಾ, ನಿನ್ನೆ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡ್ ಬಂದೆ, ಹೊಳ್ಳಿ ಬರ್ತೀನಿ ಅಂತ ಹೇಳಿ ಬಂದೆ.
ಹ್ಮ್ ಈಗ ಆಟ ಆಡುವಾಗ ಭವ್ಯ ನಿಮ್ ಮೇಲೆ ಹಲ್ಲೆ ಮಾಡಿದ್ಲಿ, ಅವಾಗೇನ್ ಸಿಟ್ಟು ಬರ್ಲಿಲ್ಲ ಯಾಕೆ? ಆ ಹನುಮಂತು ಯಾಕೆ ಹೊರಗ್ ಬರ್ಲಿಲ್ಲ?
ತಗೊಳ್ರಿ ಹನುಮಂತ, ತಗೊಳ್ರಿ, ತಗೊಳ್ರಿ.
ಇಲ್ಲ, ಆಟದಾಗ ಏನ ಹೊಡೆದ್ಲ, ಮತ್ ಸುಮ್ನೆ ಏನ ಸುಮ್ನೆ ಇದ್ ಮಾಡ್ರಿ.
ಈಗ ಸುದೀಪ್ ಅವರು ಅಲ್ಲಿ ನಿಮ್ ಮೇಲೆ ಸಿಟ್ಟಾಗಿದ್ದ ಘಟನೆ ಯಾವ ನೆನಪು ಮಾಡ್ಕೊಂಡು ನಿಮ್ ಮೇಲೆ ಸಿಟ್ಟಾಗಿರೋದು ಟಾಸ್ಕ್ ವಿಚಾರದಲ್ಲಿ ನಿಮ್ ವಿಚಾರ ಆ ಸಿಟ್ಟಾಗಿದ್ರಲ್ಲ, ಯಾವ್ದದ್ ನೆನಪು ಮಾಡ್ಕೊಂತೀರಿ?
ಹನುಮಂತರ ತಗೊಳ್ರಿ, ಹನುಮಂತರ ತಗೊಳ್ರಿ.
ಸುಮ್ಮ ಸಿಟ್ಟು ಆಗಿಲ್ರಿ ಅವ್ರು.
ನಮಗೆಲ್ಲ ಏನಾರ ನಾವು ತಪ್ಪು ಮಾಡಿದಾಗೆಲ್ಲ ತಿದ್ದಿ ಬುದ್ಧಿ ಹೇಳ್ಕೊಡ್ತಾರೆ.
ಹೇಳಿದ್ನಲ್ಲ, ಮ್ಯಾಲಾರ ಯಾರು ಬರ್ಬಾರ್ದ್ರಿ ಕೆಳಗೆ ಕೆಳಗೆ.
ಸಿಟ್ಟ ಆಗಂತ ಪ್ರಶ್ನೆ ಒಳ್ಳೆ.
ಈ ಬಿಗ್ ಬಾಸ್ ಏನ್ ಕಾರ್ಯಕ್ರಮ ನಡೆಸ್ಕೊಡ್ತಾರಲ್ಲ, ಅವ್ರು ನೋಡ್ಬೇಕು ಅನ್ನುವಂತ ಆಸೆ ವ್ಯಕ್ತಪಡಿಸಿದ್ರಿ, ಅದನ್ನ ಈಡೇರ್ಸಿದ್ರ?
ಹಾ, ಅದ ಅದನ್ನ ಇಲ್ಲ ಇಲ್ಲ, ಅದಿನ್ನು ಅವ್ರು ನಾವು ರಾತ್ರಿ ಲೇಟ್ ಆಗಿ ಬಂದ್ಬಿಟ್ವಿ. ಇಲ್ಲಿಂದ ಹೋಗಿಂದ ಭೇಟಿ ಮಾಡಿಸ್ತಂದಾರ, ಇನ್ನೂ ಭೇಟಿ ಆಗಿಲ್ರಿ.
ಹ್ಮ್. ಇನ್ನೊಂದು ಗೋಲ್ಡ್ ಸುರೇಶ್ ನಿಮ್ಮ ಮಾವ, ಮದ್ವೆ ಖರ್ಚು ನಾನೇ ನೋಡ್ಕೊತೀನಿ ಹಾಗೆ ಹೀಗೆ ಹೇಳಿದ್ರು.
ಹ್ಮ್ ಹ್ಮ್ ಹಾ.
ನಿಮ್ಮ ಮಾವಾಗ ಹೊರಗ್ ಬಂದ್ಮೇಲೆ ಏನು ಯಾವಾಗಪ್ಪ ಮತ್ ಮದ್ವೆ ಖರ್ಚು ಏನು ಕೇಳಿದ್ರ?
ಇಲ್ಲ, ನೀ ಬೆಳಿಗ್ಗೆ ಫೋನ್ ಹಚ್ಚಿದ್ದ, ಒಂದು ಕಾರ್ಯಕ್ರಮ ಐತೆ ಅಂತ ಹೋಗಿ ಭೇಟಿ ಹಾಕಿನಿ. ನಾಳೆ ನಾಡ್ದು ಹೋಗಿ ಭೇಟಿ ಹಾಕಿನಿ. ಇನ್ನೂ ಭೇಟಿ ಆಗಿಲ್ಲ. ಒಂದ್ ಮೊನ್ನೆ ಹೊರಗೆ ಬಂದಾಗ ಅಷ್ಟೇ ಭೇಟಿ ಆಗಿದ್ವಿ, ಮತ್ತೆ ಇನ್ನೂ ಒಳ್ಳೆ ಭೇಟಿ ಆಗಿದ್ವಿ, ಮಾತಾಡ್ಬೇಕು.
ಈ ಎರಡು ಏನು ನಿಮ್ಮ ಕಪ್ಪಲ್ಲಿ ಇದಾವಲ್ಲ ಎರಡು ರೆಕ್ಕೆಗಳು, ನಿಮ್ಮ ಲೈಫಲ್ಲಿ ಆ ರೆಕ್ಕೆಗಳು ಯಾರ್ಯಾರು?
ಹ್ಮ್.
ಈಗ ನಿಮ್ ಕಪ್ಪಲ್ಲಿ ಎರಡು ರೆಕ್ಕೆಗಳಿದಾವಲ್ಲ, ಆ ರೆಕ್ಕೆಗಳು ನಿಮ್ಮ ಲೈಫಲ್ಲಿ ಯಾರು ಅಂತ? ನಿಮ್ ತಾಯಿನೋ ತಂದೆನೋ?
ಹಾ, ಅವಪ್ಪ ರೀ, ಅವಪ್ಪ.
ಹ್ಮ್ ಆ ಎರಡೂ ರೆಕ್ಕೆಗಳು ನಿಮ್ಮವ್ವ ಅಪ್ಪ.
ಅಪ್ಪ ಅಪ್ಪ.
ಏನ್ ಮಾಡಕತ್ತೀರಿ? ತಗೋಬೇಡ.
ಹಾಕಂಗಿಲ್ಲ ತಗೋರಿ ನಾನು.
ಇನ್ನೊಂದ್ ಏನಂತಂದ್ರೆ
ಬಿಗ್ ಬಾಸ್ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಕ್ವಶನ್,
ಹಾ
ಹನುಮಂತನ ಈ ಕಡೆ ಸ್ಟ್ರೇಟ್.
ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಮನೆ ಬಗ್ಗೆ ಹೇಳೋದಾದ್ರೆ
ಆ ಬಿಗ್ ಬಾಸ್ ಮನೆ ಬಗ್ಗೆ ಹೇಳ್ಬೇಕಂದ್ರ, ಹೊರಗಿಂದ ನೋಡ್ಬೇಕಾದ್ರೆ ಅಲ್ಲಿ ಹೇಳ್ಕೊಡ್ತಾರ, ಅದ್ ಕೊಡ್ತಾರ, ಇದ್ ಕೊಡ್ತಾರ, ಏ ಸುಡ್ಗಾಡ್ ಹೇಳಕ್ ಕೊಡಂಗಿಲ್ಲ. ಒಳಗ್ ಹೋಗಿ ಸರ್ ನೀನು ಹೊರಗ್ ಯಾರು ಸತ್ತಾರ ಅದಾರ ಅನ್ನೋದು ಯಾರು ಬಂದು ಇಲ್ಲಿ ಹೇಳಂಗಿಲ್ಲ ಅಂತ ಒಂದು ಶೋ. ನಾನು ಅನ್ಕೊಂಡಿದ್ದಿಲ್ಲ ಅಲ್ಲಿ ಇರ್ಬೋದು ಹೇಳ್ಕೊಡ್ತಾರ ಅಂತ ಅನ್ಕೊಂಡು ಹೋದೆ ನಾನು. ಇಲ್ಲಿ ಯಾರು ಹೇಳ್ಕೊಡೋದಿಲ್ಲ. ಆದ್ರೆ ಒಳ್ಳೆ ಶೋ. ಅಂದ್ರೆ ನೋಡೋ ಜನರಿಗೆ ಏ ಬಿಗ್ ಬಾಸ್ ಅಲ್ಲಿ ಹೋದ್ರೆ ಹಂಗೆ ಸಾಲ ಮಾಡ್ತಾರೆ ಹಿಂಗೆ, ಆದ್ರ ಅಲ್ಲಿ ಹೋದ್ರೆ ಒಂದು ನಮ್ದು ಜೀವನದ ಮುಂದಿನ ಪಾಠ ಕಲಿಯಂತ ಒಂದು ದೊಡ್ಡ ವೇದಿಕೆ ಅದ್.
ಪಾಠ. ಈಗ ಒಬ್ಬ ದೊಡ್ಡ ಫಿಲ್ಮ್ ಸ್ಟಾರ್ ಇರ್ತಾರಲ್ಲ, ಅವ್ರಿಗಿಂತ ಜಾಸ್ತಿ ನಿಂಗೆ ಫಾಲೋವರ್ಸ್ ಅದಾರ, ಐದು ಕೋಟಿ ಓಟ್ ಬಿದ್ದು ನಿಮಗೆ. ಏನ್ ಹೇಳ್ತೀರಿ ಕರ್ನಾಟಕ ಜನತೆಗೆ?
ನನ್ಗೆ ಐದು ಕೋಟಿ ನನಗೆ ಓಟ್ ಬಿದ್ದು ಅಂತ ನನಗೆ ಇದುವರೆಗೂ ನಂಬಕ್ಕಾಗವಲ್ರಿ. ಯಾಕಂದ್ರೆ ಅಷ್ಟು ಪ್ರೀತಿ, ಅಷ್ಟು ನನ್ನ ಮ್ಯಾಗ ಇಡೀ ಕರ್ನಾಟಕದ ಜನತೆ ತೋರ್ಸ್ಯಾರ. ಅದನ್ನ ಯಾವ ಥರ ಅವರಿಗೆ ಕೃತಜ್ಞತೆ ಹೇಳ್ಬೇಕು ಅನ್ನೋದು ನನಗೆ ಇದುವರೆಗೂ ಹೇಳಕ್ ಆಗವಲ್ದು. ನನಗ ಐದು ಕೋಟಿ ಅಲ್ಲಿ ಅವತ್ತು ಪ ಐದು ಕೋಟಿ ಓಟ್ ಬಿದ್ದವ ಅಂದ್ಕೂಡ್ಲೆಗ ಅಯ್ಯೋ ನಮಗೆಲ್ಲಿ ಬೀಳ್ಬೇಕು ಬಿಡು, ಇದು ಚಲೋ ಆಡ್ದವ್ರಿಗೆ ಬಿದ್ದವು ಅಂತ ಅನ್ಕೊಂಡಿದ್ದೆ ನಾ. ಅದು ಹೊರಗೆ ಬಂದು ನೋಡಿದ್ರೆ ನಾನೇ ಚಲೋ ಆಡೀನಿ ಇಲ್ಲಿ. ಆಮೇಲೆ ಗೊತ್ತಾಯ್ತು ನನಗೆ ಬಿದ್ದವು ಅಂತೇಳಿ. ಭಾರಿ ಖುಷಿ ಆಯ್ತು, ಭಾರಿ ಖುಷಿ ಆಯ್ತು.
ನಿಮ್ಮ ಕುಚಿಕ್ಕು ಗೆಳೆಯ ಧನರಾಜ್ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ನಿಮ್ಮನ್ ಬಿಟ್ಟು ನಾವೇನ್ ಆದ್ಮೇಲೂ ಕೂಡ ಅವ್ರ ಹೊಳಗ್ ಹೊರಗಿದ್ರು ಕೂಡ ನಿಮ್ಗೆ ಹಾರೈಕೆ ಮಾಡಿದ್ರು, ನಮ್ಮ ದೋಸ್ತ ಗೆಲ್ಲಿ ಅಂತ.
ಹ್ಮ್.
ಆ ದೋಸ್ತನ ಬಗ್ಗೆ ಏನ್ ಹೇಳ್ತೀರಿ?
ಆ ದೋಸ್ತ ಇರೋದ ಹಂಗ್ರಿ, ಭಾರಿ ಒಳ್ಳೆ ಮನುಷ್ಯನ ಅವ. ನಾ ಹೆಂಗ ಆತನು ಹಂಗರಿ, ಒಳ್ಳೆ ಮನುಷ್ಯನ ದೋಸ್ತ.
ಹ್ಮ್.
ಅವನ ಬಗ್ಗೆ ಹೇಳಾಕ ಒಂದೆರಡು ಮಾತಲ್ಲ, ಅವನ ಬಗ್ಗೆ ಹೇಳ್ಬೇಕ ಭಾಳ ಐತಿ.
ಮಾವ ಲಗ್ನಕ್ಕೆ ಬರ್ತಾನ, ಮಾವ ನಿಮ್ಮ ನಿಮ್ಮ ಮಾವ ಲಗ್ನಕ್ಕೆ ಬರ್ತೀನಿ ಅಂದಾನ.
ಸುರೇಶ್ ಮಾವ. ಹಾ
ಲಗ್ನಕ್ಕೆ ಏನ್ರ ಗಿಫ್ಟ್ ತರ್ತಾನ ಏನ್ ಲಗ್ನನ ಅವನ ಮಾಡ್ತಾನ? ಅವನ ಹೇಳಿದಾನ ಈಗ ಆಲ್ರೆಡಿ, ನಾ ಲಗ್ನ ಮಾಡ್ತೀನಿ ಹನುಮಂತ ಅಂತೇಳಿ.
ಹಾ
ಏನ್ ಹೇಳ್ತೀರಿ ನಿಮ್ಮ ಮಾವಗ?
ಮಾವ ಹೇಳೇನ್ರಿ, ಸ್ವಲ್ಪ ಇನ್ನೂ ಭೇಟಿ ಆಗಿಲ್ಲ ಮಾವಾಗ.
ಅಂದ್ರೆ ಬಿಡುವಾರ.
ಅವ್ರಿ ಅವ್ರದ್ದು ನಮ್ಮ ಕೆಲಸ ಕಳಿತೀರಿ ನೀವು.
ಮದ್ವೆಗೆಲ್ಲ ಹೇಳ್ತೀನಿ.
ಟಿವಿ ಚಾನಲ್ ರೀ ನಮ್ದು.
ಯಾರು ವಿಶ್ ಮಾಡಿದ್ರ <clears throat> ಸೆಲೆಬ್ರಿಟಿಗಳು ಬಿಗ್ ಬಾಸ್ ಫೋನ್ ಮಾಡಿ, ಕರೆ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರ ಅಂತ?
ಅವಂದು ಅಷ್ಟ ತಗೋ. ಮೊಬೈಲ್ ಅದೇ
ಅಂದ್ರೆ ನಮ್ಮ ಅನುಸರಕ್ಕಾಗಲಿ, ನಮ್ಮ ನಮ್ಮ ಜಿ ಕನ್ನಡ ಟಿ ವಿ ಎಲ್ಲರೂ ಮಾಡ್ಯಾರ್ರಿ. ನಮ್ಮ ಸರಿಗಮಪ ನಮ್ದು ಯಾರು ಬ್ಯಾಚ್ ಇತ್ತು ಅವರೆಲ್ಲರೂ ವಿಶ್ ಜಗ್ಗ ಮಂದಿ ಇದು ಮಾಡ್ಯಾರ, ಸಪೋರ್ಟ್ ಮಾಡಿ.
ಹ್ಮ್ ಹ್ಮ್ ಈಗ ಎಲ್ಲರಿಗೂ ಒಂದೇ ಒಂದು ಕುತೂಹಲ, ಹನುಮಂತನ ಮದುವೆನ ಭರ್ಜರಿ ಮಾಡ್ಬೇಕಂತೇಳಿ.
ಹಾಂ
ಆ ಮದುವೆ ಬಗ್ಗೆ ಹನುಮಂತ ಹೇಳ್ತಾನ, ಏನ್ ಹೇಳ್ತಾನಂತ?
ಹಾಂ ಮಾಡನ್ರಿ, ಎಲ್ಲ ಕರೇನ್ರಿ, ಗಿಚ್ಚು ಮಾಡೋಣ.
ಹ್ಮ್ ಎಲ್ಲಾರು ಕರಿತೀರಿ. ಹ್ಮ್ ಹ್ಮ್ ಒಟ್ಟು ಖುಷಿ ಆಗತ್ತೆ, ಒಟ್ಟು ಖುಷಿ ಆಗತ್ತೆ.
ಚುಟ್ತೀವಂತ ಆ ಕಡೆ ಹೋಗ್ಬಿಟ್ರೆ ಹೆಂಗ ನೀವು?
ಏ ಖುಷಿ ಆಕೈತಿ, ಭಾರಿ ಖುಷಿ ಆಗ್ತದೆ.
ಹ್ಮ್
ನಾನು ಈ ಬಿಗ್ ಬಾಸ್ ಮನಿ ಅಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಆತು.
ಏನ್ ಪಾಠ ಕಲ್ತ್ರಿ ಅಲ್ಲಿ?
ಏನ್
ಎಲ್ಲರಿಗೂ ಒಂದು ಹಾಡುಗಳ ಮೂಲಕ ಎಲ್ಲರೂ ಬಾಯ್ ಮಾಡಿ, ಚೀರಾಡಿ, ಗುದ್ದಾಡಿ, ಬಡದಾಡಿ ಫೈನಲಿ ಬರಕ್ ಪ್ರಯತ್ನ ಮಾಡಿದ್ರ.
ಹ್ಮ್
ನೀವು ಜಸ್ಟ್ ಎರಡು ಹಾಡ್ ಲೈನ್ ಮೂಲಕ ಬಿಗ್ ಬಾಸ್ ವಿನ್ ಆಗ್ಬಿಟ್ರಿ. ಅರ್ಥ ಆತ್ರಿ?
ಹಾ ಹಾ ಇಲ್ಲ, ಅಲ್ಲಿ ಜಾಸ್ತಿ ಇದೇನ್ ಮಾಡಕ್ಕಿಲ್ಲ.
ಹ್ಮ್
ನಾವ್ ಹೆಂಗ್ ಇರ್ತೀವಿ ಹಂಗ್ ಇದ್ಬಿಟ್ರೆ ಮುಗಿದೋತ್ರಿ.
ಹ್ಮ್
ಅಲ್ಲಿ ಜಾಸ್ತಿ ನಾವು ಹಂಗ್ ಮಾಡ್ಬೇಕು ಹಿಂಗ್ ಮಾಡಕ್ ಏನ್ ಇರಂಗಿಲ್ರಿ.
ಹ್ಮ್
ನಮ್ ಪಾಡಿಗೆ ನಾವು ತಿಂದ್ವಿ ಉಂಡ್ವಿ ಆಟ ಆಡ್ದೆ ಅಂದ್ರ ಆರಾಮ್ ಇರ್ತೀವಿ.
ಹ್ಮ್
ಸುಮ್ನ ಇಲ್ಲ ಬರ ತಲೆ ಕೆಡ್ಸ್ಕೊಂಡ್ರೆ ತಲೆನೂ ಹಾಪಾಕೈತಿ, ಲಗುನ ಹೊರಗೆ ಬಂದ್ಬಿಡ್ತೀವಿ.
ಹ್ಮ್ ಈಗ ಬಿಗ್ ಬಾಸ್ ಅಂತಂದ್ರ ಒಂದು ಪ್ರಪಂಚ, ಅದೊಂದು ಪ್ರಪಂಚ.
ಬ್ರದರ್ ದಯಮಾಡಿ
ಹ್ಮ್
ಇಷ್ಟ ದಿನ ಆ ಪ್ರಪಂಚದೊಳಗಿದ್ರಿ, ಈಗ ಹೊರ ಬಂದ್ರಿ, ಏನ್ ಅನ್ಸುತ್ತೆ? ಅದ್ ಮಿಸ್ ಮಾಡ್ಕೊಂತಿದ್ದೀರ ಅಂತ?
ಹಾ ಬಾರಿ. ಅಲ್ಲಿ ಮೂರ್ ತಿಂಗಳ ಏನ್ ಸೌಂಡ್ ಇಲ್ಲ ಏನಿಲ್ಲ, ಯಾವ ಉಸಾಬ್ರಿಲ್ಲ ಇದ್ವಿ.
ಹ್ಮ್
ಇಲ್ಲಿ ಹೊರಗ್ ಬಂದಿನಿ ತಲೆನೂ ಹೊಡ್ತದೆ ಗಾಡಿ ಸೌಂಡಿಗೆ. ಅಲ್ಲಿ ಸ್ವಲ್ಪ ಅವ್ರು ಬಿಗ್ ಬಾಸ್ ಮನೆಯವ್ರೆ ಹೇಳಿ ಕಳ್ಸ್ಯಾರ, ಒಂದ್ ಒಂದ್ ವಾರ ಎರಡ್ ವಾರ ಸ್ವಲ್ಪ ನಿಮ್ಗೆ ಹೊಂದ್ಕೊಳಕ್ ಕಷ್ಟ ಆಗೈತಿ, ಹುಷಾರಾಗ.
ಹ್ಮ್ ಹ್ಮ್ ರೊಟ್ಟಿ ಚಟ್ನಿ ಬಗ್ಗೆ ಏನ್ ಹೇಳ್ತೀರಿ? ಬಾಳ್ ಮಿಸ್ ಮಾಡ್ಕೊಂಡಿದ್ರಿ.
ಅಯ್ಯೋ ರೊಟ್ಟಿ ಚಟ್ನಿ ಬಗ್ಗೆ ಇದೇನು ಮಕ್ಕಂಡಾಗೆಲ್ಲ ಕನಸಿನಾಗ ಬರ್ತಿತ್ತು ರೊಟ್ಟಿ ಚಟ್ನಿ.
ಹ್ಮ್
ಆ, ಅಲ್ಲಿ ಏಷ್ಯಾಗ ಒಂದ್ ಹೊಡೆತ ಎದ್ ಬಿಡ್ತಿತ್ತು. ಅದ್ ನಮ್ಗೆ ಏಸಿ ಅಂದ್ರೆ ಹಾಕಿದಿಲ್ಲ ಬಿಗ್ ಬಾಸ್ ಮನೆಯಲ್ಲ.
ಹ್ಮ್
ಅದ್ ಏಸಿ ಇಲ್ಲಿಕಂದ್ರ ಅದ್ ಮನಿ ಇಲ್ಲ, ಲೈಟಿ ಪೈಟಿಗೆಲ್ಲ ಅವು ಬೇಕಲ್ಲ, ಅದನ್ನ ಭಾರಿ ಕಷ್ಟ ಆಗಿತ್ತು ರೊಟ್ಟಿ ಚಟ್ನಿ.
ಹ್ಮ್ ಹನುಮಂತ ತನ್ನ ಸೆಲೆಬ್ರಿಟಿ ಅಂತಕ್ಕಂತ ಒಂದು ಜವಾಬ್ದಾರಿ ಮೂಲಕ
ಸರ್ ಮುಗಿಸ್ರಿ ಸರ.
ಹಾ
ತನ್ನ ಕಾಯಕವನ್ನು ಮುಂದುವರ್ಸ್ಕೊಂಡು ಹೋಗ್ತಾನ ಅಂತ.
ಯಾಕ ಈಗ?
ಕುರಿ ಕಾಯೋದು.
ಹಾ ಅದು ಕಾಯ್ತೀನಿ, ಹೋಗ್ತೀನಿ ಕಾಯಕ.
ಹ್ಮ್ ಹ್ಮ್ ಹ್ಮ್
ಅಣ್ಣಾರ ಅದಾರ ಅವರು. ಅವಾಗ ಈಗಿನ ಈಗ ಅಲ್ಲಿ ಕಾರ್ಯಕ್ರಮಕ್ಕೆ ಅಡ್ಡಾಡದ್ರಾಗ
ಹ್ಮ್
ಸರ್ ದಯಮಾಡಿ.
ಇದ್ದಾಗೆಲ್ಲ ಹೋಗ್.
ಸರ್, ಕೊನೆಯ ಪ್ರಶ್ನೆ, ಬಿಗ್ ಬಾಸ್ ಇಂದ ಬಂದಿರತಕ್ಕಂತ ಹಣವನ್ನ ಏನ್ ಮಾಡ್ತೀರಿ?
ಹ್ಮ್ ಅದಣ್ಣ, ಅದು ತಗಡಿದ್ದಿದ್ ಮನಿನ ತಗಡ ತೆಗಿಸಿ ಸುಳ ಕೊಡಿಸ್ ಮದ್ವೆ ಮಾಡ ಮದ್ವೆ ಮಾಡ್ಕೊತ
ಮದ್ವಿ? ಹ್ಮ್.
ಗೆಲ್ಲಿ ಗೆಲ್ಲಕ್ ಕಾರಣ ಏನು?
ಗೆಲ್ಲಕ್ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನ್ ನಾನ್ ಗೆದ್ದಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನತೆ ಓಟ್ ಮಾಡಿ ಆ ಗೆಲ್ಸ್ಯಾರ. ಅವ್ರದ ಇದ್ರಿ ಗೆಲುವ್ರಿ, ನಂದು ಗೆಲುವು.
ಮುಂದಿನ ದಾರಿ
ಮುಂದಿನ ದಾರಿ ನೀವು ಬಿಟ್ರೆ ಈಗ ಮೆರವಣಿಗೆ ಹೋಗ್ತೀನಿ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡಿರ್ತೀನಿ.
ಘಟಾನುಘಟಿ ನಾಯಕರ ಇದ್ರು, ಅವ್ರನ್ನೆಲ್ಲ ಹೆಂಗ ಇದು ಮಾಡಿದ್ರು?
ಅಲ್ಲ, ಈಗ ಘಟಾಂಗಟ್ಟಿ ಇದ್ರಿ ರೀ ಅವ್ರು ಒಳ್ಳೆ, ಅವ್ರ ನಮ್ ನಮ್ ಕೂಟಿದ್ರು ಎಲ್ಲಾರು ಅಲ್ಲಿ ಮನ್ಯಾಗಿದ್ದಾರೆ, ಎಲ್ಲಾರು ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತೆ ಎಲ್ಲಾರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು.
ಅವರಿಂದನೇ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕೈತಿ.
ಕೃಷ್ಣ ಶರೀಫರು, ಆಂಜನೇಯ ಯಾವ್ದು?
ಹಾಂ, ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಸೇವಾಲಾಲ್ ದೇವ್ರ ಶಿಶುನಾಳ ಶರೀಫ್ ದೇವ್ರದ್ದು ಎಲ್ಲರೂ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಳ ಶರೀಫ್ ಅಜ್ಜರ ತತ್ವಪದಗಳನ್ನ ಹಾಡ್ಕೊಂಡು ನಾವು ಕುರಿ ಕಾಯ್ಕೊತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನೋ ಇದಕ್ಕೆ ಸುಖ ಕೊಡ್ತೈತೆ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೋತೀನಿ.
ಹ್ಞೂ.
ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮರ ಅನ್ನೋ ಲೆಕ್ಕ ಕುರಿತಿ, ಅದು ಕುರಿ ಕಾಯ್ದ ಬೇಸ್ ಇರುತ್ತೆ. ಕುರಿ ಕಾಯ್ಕೊಂಡಿದ್ದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಳ್ರಿ ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೆ ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ?
ಇಲ್ಲ, ಹಂಗೇನಿಲ್ಲ, ನಾ ಹೇಳ್ತೀನಿ ಮದುವೆಗೆ ಮಾಡೋದು ಮಾತಾಡೋದು. Thank you, ಧನ್ಯವಾದಗಳು, ನಮಸ್ಕಾರ.